ಮತ್ತೆ ಎಲ್ಲಿಗೆ ನಮ್ಮ ಪಯಣ? Let's go for a ride, man.
ನಾವು ಗೊತ್ತಲ್ಲ, ಯಾವಾಗಲೂ ಹಿಂಗೆ K S R T bus, ಪಾದಯಾತ್ರೆ ಇವ್ಯಾವೂ ಆಗ್ಬರಲ್ಲ ನಮಗೆ. ನಮ್ದೇನಿದ್ರು ಜಾಲಿ ರೈಡ್. ನಾವು ಟ್ರಿಪ್ ಮಾಡೋದೇ ಅಪರೂಪ, ಅದರಲ್ಲೂ ಸಕ್ಸಸ್ ಆಗೋದು ಇನ್ನೂ ಅಪರೂಪ. ಅಂತೂ ಇಂತೂ ಮಾದಪ್ಪನ ನೋಡೋ ಆಸೆ ನೆರವೇರ್ತು. ಏನೋ ಗೊತ್ತಿಲ್ಲ, ಮಧ್ಯದಲ್ಲಿ ರೀಲ್ಸ್ ಮಾಡಬೇಕು ಅಂತ ನಿಲ್ಲಿಸಿದ್ರು ನಮ್ಮ ಹುಡುಗರು. ಗೊತ್ತಲ್ಲ, ನಮ್ಮ ಹುಡುಗರು ಅನಾಹುತ.
ಇವೆಲ್ಲ ಮಾಮೂಲು. Control control.
Camera.
ನಾವು ಇವನು ಡೈರೆಕ್ಟರ್.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಸೂ ಫ್ರಮ್ ಸೋಲಿ ಭಾವ ಬಂದಂಗೆ ಇಲ್ಲಿ ನಮಗೆ ಪೊಲೀಸ್ ಬಂದ್ಬಿಟ್ರು.
ನಮ್ಮ ಹುಡುಗರು ಪೊಲೀಸರಿಗೆ ಬೋದ್ಬಿಟ್ರು. ಬೈಸ್ಕೊಂಡು ಪೊಲೀಸರು ಹೋಯ್ತವ್ರೆ ಎದ್ರಕೊಂಡು ಇಲ್ಲಿ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಪೊಲೀಸರು ಬೋದಿದ್ಕೆ ಪೊಲೀಸರು ಎದ್ರ್ಕೊಂಡು ಓಡೋಯ್ತಾರೆ. ಅಲ್ಲಿ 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 ನೋಡಿ, ಅಲ್ಲಿ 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 ಹೋಯ್ತು ಓಡೋಯ್ತಾರೆ ಇವರು.
ಅಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ನಾವು ಹೊರಟಾಗ ಇದ್ದದ್ದು ವರುಣನ ಆರ್ಭಟ ಮಾದಪ್ಪನ ಸಮೀಪ ಸೇರ್ತಾ ಇದ್ದಂಗೆ ಕಡಿಮೆ ಆಯಿತು. ನಮ್ಮ ಸ್ಪೀಡ್ ಲಿಮಿಟ್ ಅಂತೂ ಕಮ್ಮಿ ಆಗ್ತಿರ್ಲಿಲ್ಲ. ಯಾವಾಗಲೂ ಮೂರು ಅವರ್ ಒಳಗೆ ನಾವು ಮಾದಪ್ಪನ ಬೆಟ್ಟ ಸೇರ್ತಿದ್ದೋ. ಆದರೆ ಏನಾಯ್ತೋ ಗೊತ್ತಿಲ್ಲ, ನಿಧಾನಕ್ಕೆ ಹೋಗ್ತಾ ಇದ್ದಾರೆ ಇವ್ರು. ಹೆಂಗಾದ್ರೂ ಹೋಗ್ಲಿ ಕಣ್ರಪ್ಪ, ನಮಗೊಂದು ಟೀ ಬ್ರೇಕ್ ಬೇಕೇ ಬೇಕು.
ಈಗ ನೀತಿಕತೆ ಪೀರಿಯಡ್ ಪ್ರಾರಂಭ.
ಕರೆಂಟ್ ಇತ್ತು, ಅವ್ರು ಹೋಗೋ ಸ್ಪೀಡ್ಗೆ ತಲೆ ತಗ ಬಂದ್ಬಿಡೋದ.
ಸ್ಪೀಡ್ಗೆ ಕಣ್ತಿರ್ತೀವಿ ಕನ್ನಡ.
ಕನ್ನಡಕ ತಲೆ ಮೇಲೆ.
ಕೊಳ್ಳೇಗಾಲದಲ್ಲಿ ಒಂದು ಟೀ ಬ್ರೇಕ್ ಮುಗಿಸ್ಕೊಂಡು, ನಾವು ರೆಗ್ಯುಲರಾಗಿ ಯಾವಾಗಲೂ ಒಂದು ಟೀ ಬ್ರೇಕ್ ಕೊಟ್ಟೇ ಕೊಡ್ತೀವಿ. ಅಲ್ಲೂ ಕೂಡ ನಾವು ಟೀ ಬ್ರೇಕ್ ಮುಗಿಸ್ಕೊಂಡು ನೆಕ್ಸ್ಟು ನಾವು ತಾಳಬೆಟ್ಟದ ಕಡೆ ಜರ್ನಿ ಸ್ಟಾರ್ಟ್ ಆಗುತ್ತೆ. ತಾಳಬೆಟ್ಟಕ್ಕೆ ಬಂದಾಯಿತು, ನಾವು ಉಗೆನೂ ಇಕ್ಕಾಯಿತು, ಹಾಗೆ ಧೂಪನೂ ಹಾಕಾಯಿತು. ನಮ್ಮ ಜರ್ನಿಲಿ ಗೌತಮಣ್ಣನ ಸಾಂಗ್ ಬೇಡವಾ?
ಎದ್ದೇಳೋ ಮಾದೇವ, ಮೂರ್ ಗಂಟೆ ಆಗೈತೆ, ನಿನ್ಗಾಗಿ ನಾವು ಬಂದಾವೆ, ಸ್ನಾನ ಮಾಡಿ ರೆಡಿಯಾಗಿ, ನಿನ್ಗಾಗಿ ನಾವು ಬಂದಾವೆ, ಸ್ನಾನ ಮಾಡಿ ರೆಡಿಯಾಗು.
ಇದು ಯಾವಾಗಲೂ ನಮಗೆ ಕಾಮನ್ ಕಣ್ರಪ್ಪೋ, ನಿಮಗೆ ಮಾತ್ರ ಸರ್ಪ್ರೈಸು. ನಮ್ಮ ತಾಳಬೆಟ್ಟ ಸ್ಟಾಪ್ ಬಿಟ್ಟರೆ ನಾವು ನೆಕ್ಸ್ಟ್ ಕೊಡೋದೇ ಈ ವ್ಯೂ ಪಾಯಿಂಟು. ಯಾವಾಗಲೂ ವ್ಯೂ ಪಾಯಿಂಟ್ ಹತ್ರ ನಿಲ್ಲಿಸಲೇಬೇಕು, ಒಂದು ಹತ್ತು ನಿಮಿಷ ಕೂತಿದ್ದು ಹೋಗಲೇಬೇಕು.
ನೀನೆಲ್ಲಿ ಪುರುಷೋತ್ತಮ.
ಎಲ್ಲಿರುವೆ ಹರಿಯೇ ದ್ವಾರಕೆಯ ದೊರೆಯೇ. ಸೊಕ್ಕೇರಿ ಮುರಿದವರ ಮುಕುಟಗಳು ಅರಳಿ ಮಣ್ಣಲ್ಲಿ ಮಣ್ಣಾಗಿ ಮರೆಯಾಗಲಿ.
ನನ್ನ ಶಾಪಾಗ್ನಿಯು
ದಿನತ್ವ ಮರೆತವರು ಮತಿ ಭ್ರಮಣೆಗೊಂಡು ಮೃತ್ಯುವಿನ ಸೆರೆಯಲ್ಲಿ ಸೆರೆಯಾಗಲಿ.
ನನ್ನ ಶಪಥಾಗ್ನಿಯು.
ಕೃತೆಯ ಶಾಪವಿದು ಕಾಡುವುದು ಪ್ರತಿ ಕ್ಷಣವು. ಅಯ್ಯೋ ನಾನ್ ಸತ್ತೋಯ್ತೀನಿ ಕಣಣ್ಣ, ಅಣ್ಣ ನನ್ನ ಕೈಲಾಯ್ತಾ ಇಲ್ಲ. ನೀನಲ್ಲವೇ ಕಾರುಣ್ಯವು ನಿನಗಿಲ್ಲವೇ, ಸೆರಗೊಡ್ಡಿ ಬೇಡಿದನು ಮರವೊಡ್ಡಿ ಕೇಳಿದ ಕಾಣಿಸದೆ ಕೇಳಿಸ ಎಲ್ಲಿರುವೆ ಕೃಷ್ಣ.
ಹೆಂಗೆ ನಮ್ಮ ಮ್ಯೂಸಿಕ್ ಕನ್ಸರ್ಟು? ಎಲ್ಲಾದರೂ ಹೋದರೆ ಈ ಥರ ಸಿಂಗರ್ ಇದ್ದೇ ಇರ್ತಾರೆ ಅನ್ಕೋತೀನಿ ಎಲ್ಲರ ಗುಂಪಲ್ಲೂ. ಅದರಲ್ಲೂ ನಮ್ಮ ಗುಂಪಲ್ಲಿ ನಮ್ಮ ಗೌತು ಅಣ್ಣ. ತುಂಬ ಚಳಿ, ನಾಲ್ಕು ಗಂಟೆಗೆ ರೀಚ್ ಆಗ್ಬಿಟ್ಟು. ಮಾದಪ್ಪನ ದರ್ಶನವೂ ಆಯಿತು, ಪ್ರಸಾದನೂ ಸಿಕ್ತು. ನೆಕ್ಸ್ಟು ಎಲ್ಲೋ ಹೋಗೋಣ ಅಂತ ನಮ್ಮ ಹುಡುಗರು ಥಿಂಕ್ ಮಾಡ್ತಿದ್ದಾಗ ನಿಲ್ಲಿಸಿ ಕಾಫಿ ಕುಡ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ನಾವು ಬರ್ಚುಕ್ಕಿಗೆ. ಮತ್ತೆ ಎಲ್ಲೋಗುಮ ಅಂತ ನಮ್ಮ ಹುಡುಗರೆಲ್ಲ ಡಿಸ್ಕಸ್ ಒಂದು ಮಾಡೋಣ ಅಂದರೆ ಇಲ್ಲಿ ಯಾರಿಗೂ ಕೂಡ ಎನರ್ಜಿ ಇಲ್ಲ ಅಂತಲೂ ಗೊತ್ತಾಯಿತು. ಡೈರೆಕ್ಟ್ ಮನೆಗೆ ಹೊರಟೋದ್ರೆ ಸಾಕು ಅನಿಸ್ತು. ಹಂಗೆ ನಮ್ಮ ನಡೆ ಮನೆ ಕಡೆ.
ಅಷ್ಟೇ.